ಜೀರ್ಣೋದ್ಧಾರ ಪ್ರಕ್ರಿಯೆ ಆವಂತುಂಡು. ದೇವರನು ಎಲ್ಲಾಂಜ ದಿನ ಫೆಬ್ರವರಿ 12ನೇ ತಾರೀಕು ದಾನಿ ಆರಂಭ ಆತು. 14ನೇ ತಾರೀಕು ದಾನಿ ದೇವರಿಗೆ ಬ್ರಹ್ಮ ಅಷ್ಟಬಂಧ ಬ್ರಹ್ಮಕಲಶ ಸಂಪೂರ್ಣ ಅಂತ ಸಂಕಲ್ಪ ಅಂತದ್ದು. ಮನದಾನಿದ ದಿನ ದೇವರಿಗೆ ಕವಾಟ ಉದ್ಘಾಟನೆ ಆತು, ಯಾತ್ರಾ ಬಲಿ ಆತು. ದೇವರನು ಉತ್ಸವಂತೂ ಅವಭೃತ ಸ್ಥಾನ ಆತು. ಧ್ವಜ ಅವರೋಹಣಲ ಉತ್ಸವನ್ನ ದೇವರನು ಒಂಜೇ ನಮ್ಮ ಅಂಪುಣ ಅಂತ ನಮ್ಮ ಸಂಕಲ್ಪ ಅಂತದ. ದೇವರ ಐಕೆ ದೇವರನ್ನ ಬಿಂಬೊಂಟ್ಲ ಅನುಜ್ಞೆ ಆಂಡಲ ವಿಶೇಷ ಅದು ಸಾನ್ನಿಧ್ಯ ಅವಂತಿತ್ತದೆ. ಈ ಕ್ಷೇತ್ರಂಗು ವಿಶೇಷ ಅದು ಭಕ್ತಾದಿಲ್ನ ದೇವರು ತರ್ಪಡೋದುಕೊಳ್ತು. ದೇವರು ಬರ್ಪಿಂಚಿತ್ತನೋ ಎಂಚಿನ ಸಮಸ್ತ ಅರಿಷ್ಟೆತ್ತನ್ಲ ನಮ್ಮ ಜಾಗದ ಒಡತಿ ಅಂಚಿತ್ನ ಪಂಚದುರ್ಗಾ ಪರಮೇಶ್ವರಿ ಅವೇನು ದೂರ ಅಂತದ್ದು. ನಂಗೆ ಸಹನಾಭವತು ಸಹನೋ ಗುಣೋತ್ತು ಪನ್ನಲ್ಕನೆ ದೇವರು ಮಾಂತೆರೆಗ್ಲ ಏಕ ಮನಸ್ಸನ್ನು ದೇವ್ರ ಪೊರುಡ ಪರಮಾನುಗ್ರಹ ಅಂದ್ಕೊಳ್ತು. ಸಾಮಾನು ಕಾವಡೆ ದೇವ್ರು ನಮ್ಮ ಕೆಲಸ ಕಾವಡೆ ಓಲ ಕುಂದು ಕೊರತೆ ಇದ್ದಂತ ಪೊರುಳ ದೇವ್ರ ಅಂಪೋದ್ಕೊಳ್ತು ಬರ್ಪುಣ. ನಂಗೆ ನಾನು ಹೆಚ್ಚು ಸಮಯ ಇದ್ದಿ ಇಂಥ ದಿನ ಆ ದೇವರನ್ನ ಮುಹೂರ್ತನ ಸುಮುಹೂರ್ತ ಚಪ್ಪರ ಮುಹೂರ್ತ ಅಂಪುಣ ಅಂತ ನಾವು ಸಂಕಲ್ಪ ಅಂತದ. ಆ ಮುಹೂರ್ತನ ಸುಮುಹೂರ್ತ ಅಂತ ಏರ್ಪಡು ಅಂಪೋತು. ಊರುಡುಪ್ಪುನಾಕ್ಲ ಆಡದೆ ಪರವುಡುಪ್ಪುನಾಕ್ಲ ಆಡು ಎಲ್ಲ ದಿನ ನಾವು ಮಾಂತಿರ್ಲ ಒಟ್ಟಿಗೆ ಸೇರಿದ ಆ ದೇವರನ್ನ ಆ ಬ್ರಹ್ಮಕಲಶ ನಂಪುಣು ಭಾಗ್ಯನ ನಂಗೆ ಮಾಂತಿರಗ್ಲ ದೇವರ ಅನುಗ್ರಹ ಅಂತ ಕೊಡ್ತು.
ನಮ್ಮ ಸಂಕೋಚ ಮಲ್ತಿತ್ತ ಇನಿ ಒಂದು ಇನಿ ಚಪ್ಪರ ಮುಹೂರ್ತ ಅಂದು ಅಂಚ ದೇವ್ರ ಪೂರ ಪೊರ್ಲುನ್ ಮಲ್ಪೋಡು ನಮ್ಮ ಶ್ರೀಪತಿ ಭಟ್ರು. ಸ್ವಾಮಿ ದುರ್ಗಾ ಮೂಸರಿ ಸರ್ತಾಪಿ ನಾವು ಒರಿಯರಡ ದಾಲಾಬುಜಿ.
ಬೋನೈಟ ದೇವರನ್ನ ಪೂರ್ಣ ರಕ್ಷಾವಚ ಸಂತೋಷ ಉಂಟಿರ್ತದೆ. ಇನ್ನಿತೋ ನಮ್ಮ ಚಪ್ಪರಂತ ಮುಹೂರ್ತನ ದೇವ್ರ ಸುಮುಹೂರ್ತ ದೇವ್ರ ಪೂರ್ಣ ಅಂಪೋತು ದೇವ್ರ ಅನುಗ್ರಹ ನಡಪಣ ಬಹುಬಾರ ನಮ್ಮಿಂಜಿತೆ ಭಕ್ತವತ್ಸಲ ಅಂಚಿತ ಮಹಾವಿಷ್ಣುನಲ್ಲ ಅಂಚನೆ ಶಿವದೇವರನ್ನಲ್ಲ ಪಾದಾರವಿಂದಂಗು ಸೇರು ಸ್ವಾಮಿ ದೇವರೇ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕೀ ಪುತ್ರೋ ಮಂಗಳಂ ಗರುಡಧ್ವಜ ಸರ್ವಮಂಗಲಮಾಂಗಲ್ಯೆ ಶಿವೇ ಸರ್ವ ಸಾಧಕೆ ಶರಣ್ಯೇ ತ್ರಂಬಕೇ ದೇವಿ ನಾರಾಯಣಿ ನಮೋಸ್ತುತೆ. ಶಾಂತ.
ಬಾಜೆ.
ಬಾಜೆ.
ಕಾರ ಮಲ್ತಂತು ಮುಹೂರ್ತ ಸುಮುಹೂರ್ತಾನ್ ದೇರ್ ಪೊರುಡ ದೇರ್ ಮಲ್ಪಾದು ಲಗ್ನೋಡು ಎಂಚಿನ ಸಮಸ್ತ ವ್ಯತ್ಯಾಸ ಇತ್ತಲ್ಲ ರಾಗನ್ ದೇವರೇ ಸುಮುಹೂರ್ತಾನ್ ದೇರ್ ಪೊರುಡ ಅಂಪೋತ್ಕೊಳ್ತು ಎಲ್ಲ ಅಂಜಿದೋ ನಮ್ಮ ಅನ್ನ ಶಾಲೆ ಆವಡಿ ಅಂಚನೆ ಬ್ರಹ್ಮಕಲಶ ಆವಡಿ ಉಗ್ರಾಣ ಆವಡಿ ಒವ್ವೇ ಆವಡಿ ದೇವ್ರ ವೈಕಲ ಕುಂದು ಕೊರತೆ ಅಂತ ಸಂತೋಷ ದೇವ್ರ ಪುರುಡ ಅಂಪೋದ್ಕೊಳ್ತು ಪತ್ತು ಅಪ್ಪನ ಜೋಕುಲ್ನಾಕ್ಲು ಈ ದೇವ್ರ ನಡೆ ಬಂದಾಗ ನಮ್ಮ ಒಂಜೇ ಅಮ್ಮನ ಜೋಕುಲ್ನಲ್ಕ ನಮ್ಮ ಎಣ್ಣತೆ ದೇವರ ಆ ಕೆಲಸ ದೇವ್ರ ಸಂತೋಷ ಪೊರುಳ ದೇವ್ರ ಅಂಪೋದ್ಕೊಳ್ತು ಐಕಿಂಚಿ ಐಕ್ ಬರ್ಪಿಂಚಿತನ ಇಂಚಿನ ಸಮಸ್ತ ವಿಘ್ನ ಆವಡೆ ಅರಿಷ್ಟ ಆವಡೆ ಹೋಯಿತಂಡಲ್ಲ ಶಿವದೇವರ್ಲ ಮಹಾವಿಷ್ಣುಲ ಅವಿನ ದೂರ ಅಂತದೆ ದೇವ್ರ ಏಕ ಮನಸ್ಸನ್ನು ದೇವ್ರ ಸಂತೋಷ ಪೊರುಳ ದೇವ್ರ ಅಂಪೋದ್ಕೊಳ್ತು ಬರ್ಪಣಾಕ್ಲಿಗೆಲ್ಲ ದೇವರ ದಿವ್ಯ ವಾಂಚಿತ್.
ನೂತನ